ಸಾಧು ಸಂತರ ಪಾದ ಸೇವೆಯನ್ನ ಮಾಡ್ತಾ ಇಲ್ಲಿ ಭಗವಂತ ನಿನ್ನಲ್ಲಿದ್ದಾನೆ ನನ್ನಲ್ಲಿದ್ದಾನೆ ನೀನೆಚ್ಚು ನಾನೆಚ್ಚು ಅಂತ ಏನು ಇಲ್ಲ ಎಲ್ಲೂ ಇರ್ತಕ್ಕಂಥ ಭಗವಂತನೇ ಆಗಿರೋವಾಗ ಅರುರೇಣು ತೃಣಕಾಷ್ಟ ಮೂಲದಲ್ಲೂ ಅವನೇ ಇದ್ದಾನೆ ಹಂಗಿರೋವಾಗ ಭಗವಂತ ನಿನ್ನಲ್ಲೂ ನನ್ನಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಗಿಡ ಮರಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇರೋ ಎಲ್ಲರ ಸೇವೆಯನ್ನು ಮಾಡ್ತಾ ಹೋಗ್ತಾ ಹೋಗ್ಬೇಕಾಗಿದ್ದು ಮನುಷ್ಯನ ಕರ್ತವ್ಯ ಅಂತದ್ದು ನಾವು ಒಬ್ಬ ಸಾಧು ಆಗಿಬಿಟ್ಟಿದ್ಮೇಲೆ ಪ್ರತಿಯೊಂದ್ರಲ್ಲೂ ದೇವರನ್ನು ಕಾಣೋದು ನಮ್ಮ ಅನುಭವ ಆ ಅನುಭವ ಆಗಿರ್ತಕ್ಕಂಥ ಸಾಧು ಸತ್ ನಮ್ಮಲ್ಲೆಲ್ಲರೂ ಇಲ್ಲಿ ಸೇರಿದ್ದೀವಿ ಭಾಗದ ವತಿಯಿಂದ ಬಾಲಪುರ ಗುರಪ್ಪಸ್ವಾಮಿ ಮಠ ಗುರಪ್ಪಸ್ವಾಮಿ ಮಠ ಒಂದು ದಿವ್ಯಾಕ್ಷೇತ್ರದಲ್ಲಿ ಇದ್ದೀವಿ ಇವತ್ತು ಲೈಫ್ ಕಾರಣ ಏನಂದ್ರೆ ವಿಶೇಷವಾಗಿ ಈ ಭಾಗದಲ್ಲಿ ಒಂದು ಅಧ್ಯಕ್ಷರು ಒಂದು ಸೆಲೆಕ್ಟ್ ಮಾಡಿ ಈಗ ಮಠ ಮಾನ್ಯ ಗುರುಗಳನ್ನೇ ಒಂದು ನಾವು ಅಲ್ಲಿ ಅಧ್ಯಕ್ಷರು ಮಾಡಬೇಕು ಅಂತ ಸುಮಾರು ದಿನದಿಂದ ಒಂದು ನಮ್ಮ ಸಂಕಲ್ಪ ಇತ್ತು ಈಗ ಹೊತ್ತೂರು ಭಾಗಕ್ಕೆ ಈಗ ನಮ್ಮ ಗುರುಗಳನ್ನ ಇಲ್ಲಿ ಬಂದು ನಾವು ಭೇಟಿ ಮಾಡಿ ಇವತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಮತ್ತೆ ನಾನಾ ಭಾಗಗಳಿಂದ ನಾನಾ ಮಠದ ಗುರುಗಳು ಬಂದಿದ್ದಾರೆ ಇವತ್ತು ಇವತ್ತು ಕಾರ್ಯಕ್ರಮಕ್ಕೆ ಈಗ ಅವ್ರ ಕಡೆಯಿಂದ ಮಾತಾಡ್ಸಂತ ನರಸಿಂಹಮೂರ್ತಿ ಸ್ವಾಮೀಜಿ ಅಂತ ಅವರು ಬಸದ್ಗುರು ಸೇವಾ ಮಠ ಯಮ್ರಹಳ್ಳಿ ದೇವನಹಳ್ಳಿ ತಾಲೂಕು ಎಣ್ಣಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಅಲ್ಲಿಂದ ಬಂದಿದ್ದೀವಿ ಇಲ್ಲಿ ಇವರು ನಮ್ಮನ್ನು ವಿಶೇಷವಾಗಿ ಕರೆದು ಈ ದಿನ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ಒಕ್ಕೂಟದಿಂದ ಹೆಮ್ಮೆ ಎಮ್ಮೆ ಕಿಚ್ಚರಿಯ ಕನ್ನಡಿಗರ ಫೌಂಡೇಶನ್ ಅನ್ನೋ ಒಂದು ಒಂದು ತಳಗಿಯಲ್ಲಿ ನಮ್ಮನ್ನೆಲ್ಲ ಸಾಧು ಸಂತನ ಶರಣರನ್ನ ಮಹಾತ್ಮನ ಚಿಕ್ಕ ಚಿಕ್ಕ ಮಠಾಧಿಪತಿಗಳನ್ನ ಪೀಠಾಧಿಪತಿಗಳನ್ನೆಲ್ಲ ಒಗ್ಗೂಡಿಸಿ ಅವನ್ನೆಲ್ಲರನ್ನ ಒಗ್ಗೂಡಿಸಿ ಅವ್ರಿಗೊಂದು ಐ ಡಿ ಕಾರ್ಡ್ ಮಾಡಿಕೊಟ್ಟು ಅವ್ರನ್ನೆಲ್ಲ ನಮ್ಮ ಒಂದು ಸಂಘಟನೆಯಲ್ಲಿದ್ದು ಏನಾದರೂ ಸಮಸ್ಯೆಗಳು ಇನ್ನೊಂದು ಮತ್ತೊಂದು ಸರ್ಕಾರ ಸಿಕ್ಕಂಥ ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಂಡು ನಾವೆಲ್ಲ ಒಟ್ಟಾಗ ಅಂತ ಇಡೀ ರಾಜ್ಯದ ಸುತ್ತಾ ಇದ್ದಾರೆ ಅದೇ ರೀತಿಯಾಗಿ ಇವತ್ತು ಹತ್ರ ಇರುವಂಥ ಒಲಯಾಪುರ ನಮ್ಮ ಮೃತು ಸ್ವಾಮಿ ಇರುವಂಥ ಅವರೊಂದು ಆಶ್ರಮದಲ್ಲಿ ಎಲ್ಲ ಚಿಕ್ಕಾಪುರ ಎಲ್ಲ ಕಡೆ ಭೇಟಿ ಮಾಡಿದ್ದೀವಿ ಈ ಒಂದು ಆ ಒಂದು ಕಾರ್ಯಕ್ರಮದ ಬಗ್ಗೆ ಈ ಒಂದು ಸಂಘಟನೆಗಳ ಬಗ್ಗೆ ಗೊತ್ತು ಗುರಿಗಳ ಬಗ್ಗೆ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ನಾವೆಲ್ಲ ಒಟ್ಟೆ ಸಾಧು ಮುಂದೆ ನಾವು ಮುಂದುವರಿಸಿ ಈ ಒಂದು ಕಾರ್ಯಕ್ರಮದ ವಿಶೇಷವಾಗಿ ಭಾಗವಹಿಸಿ ನಾವೆಲ್ಲ ಒಗ್ಗ ಒಗ್ಗೂಡ್ತೀವಿ ಅಂತ ಹೇಳ್ತಾ ನಾನು ಎರಡು ನಾನು ಮುಗಿಸ್ತಾ ಇದ್ದೀನಿ ಸಾಧು ದರ್ಶನ ಪಾಪನಾಶನ ಸಾಧುಗಳನ್ನ ಎಲ್ಲಿ ಅವರು ಅಜ್ಜೆ ಹೆಜ್ಜೆ ಇರ್ತಾರೋ ಸತ್ಪುರುಷರು ಸಜ್ಜನರು ಅಲ್ಲಿ ಗೋಕುಲವಾಗುತ್ತೆ ಆ ಕ್ಷೇತ್ರವಾಗಿ ಬೆಳೆದಿರ್ತಕ್ಕಂಥ ಬೆಳೀತಾ ಇರ್ತಕ್ಕಂಥ ಗುರುಪಸ್ವಾಮಿ ಮಠ ವಾಲ್ಯಾಪುರ ಗ್ರಾಮ ಒತ್ತೂರು ವಾರ್ಡ್ ಇಲ್ಲಿ ಎಲ್ಲ ಕಡೆ ಅಪಿಶಾಗ್ನಿ ಮಠ ಪಾಪಾಗ್ನಿ ಮಠ ಯಮ್ರಲ್ಲಿಂದ ಸದ್ಗುರು ಅವಧೂತ ಸದ್ಗುರು ಸೇವಾಶ್ರಮ ಅಲ್ಲಿಂದ ನಮ್ಮ ಸ್ವಾಮಿಗಳು ನಮ್ಮ ಗೋಪಿ ಸ್ವಾಮಿಗಳು ಇನ್ನೂ ಮುಂತಾದ ಸ್ವಾಮಿಗಳೆಲ್ಲ ಸೇರಿ ಇಲ್ಲಿ ನಾವು ಸ್ವಾಮಿ ಮಠ ವಾಲೆಪುರದಲ್ಲಿ ಒಂದು ಮಾತುಕತೆಯನ್ನು ನಡೆಸಿದ್ವಿ ಈ ಮಾತುಕತೆಗೆ ಪ್ರೇರಣೆಯಾಗಿ ಮುಂದಾಳತ್ವವಾಗಿ ನಮ್ಮ ಶಿವ ಶ್ರೀವಾರಿ ಅವರು ನಮ್ಮನ್ನೆಲ್ಲ ಒಗ್ಗೂಡಿಸಿದ್ರು ಆ ಮಠ ಮಾನ್ಯಗಳ ಒಕ್ಕೂಟ ಆ ವಿಭಾಗ ನಮ್ಮನ್ನೆಲ್ಲ ಒಗ್ಗೂಡಿಸಿ ನಮಗೆಲ್ಲ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ನಮ್ಮನ್ನೆಲ್ಲ ಸೇರಿಸಿ ಒಂದು ಒಗ್ಗಟ್ಟಾಗಿ ನಮ್ಮನ್ನು ಹೋಗೋದಕ್ಕೆ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ದೈವ ಪ್ರೇರಣೆಯಾಗಿ ನಮ್ಮೆಲ್ಲರ ಸತತ ಪ್ರಯತ್ನವಾಗಿ ಇದನ್ನು ಮುಂದರ್ಸ್ಕೊಂಡು ಹೋಗ್ತೀವಿ ಅಂತ ಮತ್ತು ಅವ್ರ ಮುಂದಾಳತ್ವದಲ್ಲಿ ಹತ್ರದಲ್ಲಿ ನಾವೆಲ್ಲ ಸಹ ಇರ್ತೀವಿ ಅಂತ ನಾನು ಭಾವಿಸ್ತೀನಿ ನಾನು ನಿಶ್ಚಲವಾಗಿ ಅದಕ್ಕೆ ಒಳಪಟ್ಟಿರ್ತೀನಿ ಆದ್ದರಿಂದ ಈ ಸಾಧುಗಳ ಸಂಘ ಸಾಧು ಸಂತಾನ ಗುರು ಸಂತಾನ ಗುರುಮಕ್ಕಳು ಬೆಳಿಬೇಕಾಗಿ ನಮ್ಮೆಲ್ಲರ ಆಸೆ ಈ ಆಸೆಯನ್ನು ನಮ್ಮ ಶ್ರೀವಾರ್ಯವರು ನಡೆಸ್ಕೊಡ್ತಾರೆ ಅಂತ ನಾವೆಲ್ಲ ನಂಬಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೀತೀವಿ ಅಂತ ಈ ನಾಲ್ಕು ಮಾತನ್ನು ನಾನು ಪರಶುದಾಸ ಅಂದ್ಬಿಟ್ಟು ದೇವಳ್ಳಿಯ ತಾಲೂಕಿನಲ್ಲಿರುವಂತಹ ಅಣಿಘಟ್ಟ ಗ್ರಾಮದ ಶ್ರೀ ಮಾರುತಿ ಯೋಗಾಶ್ರಮದ ವತಿಯಿಂದ ಮಾತಾಡ್ತಾ ಇದ್ದೀನಿ ಇವತ್ತು ಈ ಒತ್ತು ಗ್ರಾಮದಲ್ಲಿ ಈ ಓಲೇಪುರ ಒಂದು ಗ್ರಾಮದಲ್ಲಿ ನಾವು ಇವತ್ತೆಲ್ಲ ಸೇರಿಕೊಂಡು ಇವತ್ತು ಒಂದು ವಿಶೇಷ ಒಂದು ನಿಜಕ್ಕೂ ಹೆಮ್ಮೆ ಪಡುವಂಥ ವಿಷಯ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅದು ಸನಾತನ ಸಂಸ್ಕೃತಿಯ ಬಗ್ಗೆ ಸನಾತನ ಧರ್ಮದ ಬಗ್ಗೆ ಪ್ರಚಾರ ತುಂಬ ಎಲ್ಲೋ ಒಂದು ಕಡೆ ಮಾತ್ರ ಮಿಲುಕು ಹೂ ಮಿಳು ಹೂಳು ಥರ ಎಲ್ಲೋ ಕಡೆ ಪ್ರಜ್ವ ಪ್ರಜ್ವಲಿಸ್ತಾ ಇದೆ ಅದನ್ನು ಇನ್ನಷ್ಟು ಹೆಚ್ಚಿನ ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ಒಂದು ವ್ಯವಸ್ಥೆಯನ್ನು ಈ ನಮ್ಮ ಶ್ರೀವಾರಿಯವರು ಮಾಡ್ತಾ ಇದ್ದಾರೆ ನಿಜಕ್ಕೂ ತುಂಬ ಹೆಮ್ಮೆ ಪಡುವಂಥ ವಿಷಯ ಇವರು ಹೇಳಿದಾಗ ನಾವು ಖುಷಿ ಖುಷಿಯಾಯಿತು ಅಂತ ಕಾರ್ಯಕ್ರಮ ಏನು ಮಾಡ್ತಾ ಅಂತ ಕೇಳಿದಾಗ ಆಹ್ಹ್ ಇಂಥದ್ದು ಯಾವ್ದೊಂದು ಕಾರ್ಯಕ್ರಮ ಮಾಡ್ತಾ ಇದಾರೆ ಸನಾತನ ಸಂಸ್ಕೃತಿಯ ಬಗ್ಗೆ ಸಂಸ್ಕಾರದ ಬಗ್ಗೆ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾ ಒಂದು ಕಾರ್ಯಕ್ರಮ ಮಾಡ್ತಾ ಇದಾರೆ ಹೋಗ್ಬೋಣ ಬನ್ನಿ ಅಂತ ಕರೆದಾಗ ತುಂಬಾ ಖುಷಿ ಆಯ್ತು ಹೆಮ್ಮೆ ಪಡುವಂತ ವಿಷಯ ಆಯ್ತು ಈ ತರ ಯಾರೊಬ್ರು ಮಾಡ್ತಾ ಇದ್ದಾರೆ ನನಗೆ ಅಂತ ಕಂಡು ಒಂಥರ ಕಿವಿ ಕೇಳಿದಾಗ ಶ್ರವಣ ಮಾಡಿದಾಗ ಮನ್ಸಿಗೆ ಮನ್ಸಿಗೆ ಏನೋ ಖುಷಿ ಅನಿಸ್ತು ಆದಾಗ ನಾವು ಹೋಗಿ ಬರೇ ಬಂದೇ ಬಿಡ್ಬೇಕು ಏನೇ ಕಾರ್ಯಕ್ರಮ ಇದ್ದು ಸಹ ಸ್ವಲ್ಪ ಪಕ್ಕಕ್ಕೆ ಕಿಟ್ಬಿಟ್ಟು ಇವತ್ತು ಈ ಕಡೆ ಬಂದಿದ್ದೀನಿ ಬಂದಾಗ ಇವರ ಒಂದು ವಿಚಾರವನ್ನ ಕೇಳೋದು ತುಂಬಾ ಖುಷಿ ಆಯ್ತು ನನಗೆ ಒಂದು ಸಂಸ್ಕೃತಿಯ ಬಗ್ಗೆ ಈ ಸನಾತನ ಧರ್ಮ ಎಚ್ಚಳಿಯೋ ಬಗ್ಗೆ ಎಲ್ಲೊಂದ್ ಕಡೆ ನಾವು ತುಂಬಾ ಪ್ರಪಂಚ ಆಧುನಿಕ ಪ್ರಪಂಚದಲ್ಲಿ ಲೌಕಿಕ ಪ್ರಪಂಚದಲ್ಲಿ ವಿದ್ಯಾಭ್ಯಾಸಕ್ಕಿಂತ ವಿವೇಕ ಕಡಿಮೆ ಆಗ್ಬಿಟ್ಟಿದೆ ಇವಾಗ ಒಂದು ಕಾಲದಲ್ಲಿ ಹೇಗಿತ್ತು ಅಂದರೆ ವಿವೇಕ ಜಾಸ್ತಿ ಇತ್ತು ವಿದ್ಯಾಭ್ಯಾಸ ಜಾ ಕಡಿಮೆ ಇತ್ತು ಇವಾಗ ವಿದ್ಯಾಭ್ಯಾಸ ಜಾಸ್ತಿ ಇದೆ ವಿವೇಕ ಕಡಿಮೆ ಆಗ್ಬಿಟ್ಟಿದೆ ಅಂದರೆ ಪುಸ್ತಕಗಳಿಗೆ ಜಾಸ್ತಿ ಒತ್ತನ್ನು ಕೊಟ್ಕೊಂಡು ಹೋಗಿದ್ವಿ ನಮ್ಮ ಸನಾತನ ಸಂಸ್ಕೃತಿ ಬಿಟ್ಟು ಹೋಗ್ತಾ ಇದೆಯಲ್ಲ ಒಂದು ಕಡೆ ಜಾರು ಹೋಗ್ತಾ ನಾವು ನಿಜಕ್ಕೂ ಮನುಷ್ಯ ಉದ್ಧಾರ ಬೇಕು ಅಂದರೆ ನಮ್ಮ ಸನಾತನ ಸಂಸ್ಕೃತಿ ಬೇಸಲ್ಲಿ ಇರಬೇಕಾಗುತ್ತೆ ಅಡಿಪಾಯ ಎಷ್ಟು ಗಟ್ಟಿ ಇರುತ್ತೋ ಅದ್ಮೇಲೆ ಬಿಲ್ಡಿಂಗ್ ನ ಕಟ್ಕೊಂಡು ಹೋಗ್ತೀವಿ ಆ ಅಡಿಪಾಯನ ಸನಾತನ ಸಂಸ್ಕೃತಿ ಸನಾತನ ಸಂಸ್ಕಾರ ಈ ಧರ್ಮ ಆ ಒಂದು ಕಾರ್ಯಕ್ರಮ ನಮ್ ನಿಜಕ್ಕೂ ಹೆಮ್ಮೆ ಆಗ್ತಾ ಇದೆ ಇಂತಹ ಒಂದು ಕಾರ್ಯಕ್ರಮ ಶ್ರೀ ಅವರಿಗೆ ಮಾಡ್ತಾರೆ ನಮ್ಗೆ ತುಂಬಾ ಖುಷಿ ಕೊಡ್ತಾ ಇಂತಹ ಕಾರ್ಯ ಹೆಚ್ಚು ಹೆಚ್ಚು ನಡಿಬೇಕು ಎಲ್ಲ ಸಾಮಾನ್ಯ ಜನರಿಗೂ ತಲುಪಿಸಿ ನಮ್ಮ ಸನಾತನ ಸಂಸ್ಕೃತಿ ಎಲ್ಲರಿಗಿಂತ ಪುರಾತನವಾದಂಥದ್ದು ತುಂಬ ಇತಿಹಾಸಕ್ಕೆ ಮೊದಲನೇ ಬೇಸ್ ಆಗಿರುವಂಥದ್ದು ಅಂತ ಗೊತ್ತಾಗಬೇಕು ಮತ್ತು ಆ ಒಂದು ಸಂಘಟನೆ ಕೇವಲ ಸಾಧುಗಳಲ್ಲಿ ಮಾತ್ರ ಸಾಧ್ಯ ಸಾಧುಗಳಲ್ಲಿ ಒಗ್ಗಟ್ಟಾಯಿತು ಅಂತಂದರೆ ಎಲ್ಲರೂ ಜೀವನ ತುಂಬ ಚೆನ್ನಾಗಿರುತ್ತೆ ಎಲ್ಲ ಕಡೆ ಹೇಳಿಗೆನೂ ಆಗುತ್ತೆ ಅವರ ಮಾರ್ಗದರ್ಶನ ಆಡಿ ಮಾರ್ಗದರ್ಶನ ನಡೆದಿದ್ವಿ ಆದರೆ ಜೀವನ ಫಲಕಾರಿಯಾಗಿರುತ್ತೆ ನಾವು ಮಾಡೋ ಕೆಲಸ ಸಕ್ಸಸ್ ಕಾಣ್ತೀವಿ ಒಂದು ಉತ್ತಮ ಹಾದಿ ಇದು ನಿಜಕ್ಕೂ ತುಂಬಾ ಕುಡಿ ಖುಷಿ ಪಡುವಂಥ ವಿಷಯ ಒಳ್ಳೆಯ ಕಾರ್ಯ ಮಾಡ್ತಾ ಇದರ ನಿಮ್ಮ ವೇದಿಕೆ ಇವತ್ತು ನಮಗೆ ಸಿಕ್ಕಿದ್ದು ನಿಮ್ಮ ಒಂದು ಒಡನಾಟನ ಅಭ್ಯರ್ಥಿ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಕಾರ್ಯ ಏನಿದೆ ಅದು ನಡೀಲಿ ಇಂತ ಒಂದು ಸಾಧುಗಳನ್ನ ಒಂದು ಗುಡಿಸಿ ಯಾಕೆಂದ್ರೆ ಅಹ್ ಸಾಧುಗಳು ಅಂತಂದ್ರೆ ಎಲ್ಲ ಒಂದ್ ಕಡೆ ಬೇರೆ ರೀತಿ ನೋಡೋ ಒಂದು ಅವಕಾಶ ಕೆಲವರು ಕೆಲವರು ದೃಷ್ಟಿಯಲ್ಲಿ ಇದೆ ಆದ್ರೆ ಇವತ್ತು ಅವ್ರೆಲ್ಲರೂ ಒಂದ್ ಕಡೆ ಸೇರ್ಸೋದಿದೆಯಲ್ಲ ಅಂದ್ರೆ ಪ್ರತಿಯೊಬ್ಬರೂ ಅವರವರ ಸಾಧನೆ ನಡೀತಾ ಇರ್ತಾರೆ ಅವರ ಮಾರ್ಗದಲ್ಲಿ ನಡೀತಾ ಇದೆ ಆದ್ರೂ ಸಹ ಪ್ರತಿಯೊಬ್ಬರಲ್ಲೂ ಒಂದೊಂದು ಎನರ್ಜಿ ಇರುತ್ತೆ ಒಂದು ವಿಶೇಷ ಒಂದು ಶಕ್ತಿ ಇರುತ್ತೆ ಆ ಶಕ್ತಿಗಳೆಲ್ಲ ಒಂದ್ ಕಡೆ ಸೇರಿದಾಗ ದೇಶನ ಅಭಿವೃದ್ಧಿ ಯಾವ ಪದ ಬೇಕಾದ್ರೆ ಸಾಗಿಸ್ಬೋದು ನಾವು ಅಂತ ಉತ್ತಮವಾದ ಕಾರ್ಯಕ್ರಮ ನಡೆಸ್ಬೇಕು ಅಂದ್ರೆ ನಡೆಸ್ಬೇಕು ಅಂತಂದ್ರೆ ಈ ಸಾಧುಗಳ ಒಗ್ಗಟ್ಟು ತುಂಬಾ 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 ಅವಶ್ಯಕತೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಆ ಒಂದು ಕಡೆ ಇದು ಎಲ್ಲ ಕಡೆ ಹಬ್ಬಲಿ ಅಂತ ಹೇಳ್ತಾ ಇವರ ಒಂದು ಸಂಘಟನೆ ತುಂಬಾ ಚೆನ್ನಾಗಿ ಬೆಳಿಲಿ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನ ಮೂಡ್ತೀನಿ ಜಾಯ್ ಮಾತೇಷ್ವಾಗಿ ನಮ್ಮ ಸಂಘಟನೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಾವೇ ಖುದ್ದಾಗಿ ಹೋಗಿ ಎಲ್ಲ ಗುರುಗಳು ಭೇಟಿ ಮಾಡಿ ಈ ಭೇಟಿ ಮಾಡಿದೆ ಅನ್ನೋದ್ಕಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ ಅವ್ರ ಆಶೀರ್ವಾದ ನನ್ಗೆ ಜಾಸ್ತಿ ಇದೆ ಏನಕ್ಕೆ ಅಂದರೆ ಯಾವ್ದು ಜನ್ಮದ ಪುಣ್ಯ ಅಂತ ಕಾಣದಿದ್ದೆಲ್ಲ ಗುರುಗಳನ್ನೆಲ್ಲ ಹೋಗಿ ಭೇಟಿ ಮಾಡಿ ಅವ್ರ ಜೊತೆ ಒಂದು ಒಡನಾಟ ಇವತ್ತು ಸಂಘಟನೆ ಅಂದರೆ ಬರೇ ಬೇರೆ ಬೇರೆ ಲೆಕ್ಕ ಬಗೆರೆ ವಗೇರೆ ಇದೆ ಆದರೆ ನಾವು ನಮ್ಮ ಹಿಂದುತ್ವ ಪ್ಲಸ್ ನಮ್ಮ ಹಳೇ ಸಾಂಪ್ರದಾಯಗಳು ಆಮೇಲೆ ಈಗಿನ ಬೆಳೆಯ ಮಕ್ಕಳುಗಳಿಗೆ ಹಿರಿಕರು ಅವರ ಆಶೀರ್ವಾದ ಇರಬೇಕು ಆಮೇಲೆ ಆ ಸಂಪ್ರದಾಯಗಳು ತಿಳ್ಕೊಬೇಕು ಅನ್ನೋದು ನನ್ನ ಒಂದು ಹೋರಾಟ ಸದಾ ಯಾವಾಗಲೂ ನಮ್ಮ ನಮ್ಮ ಎಲ್ಲ ಗುರುಗಳ ಆಶೀರ್ವಾದ ನನ್ನ ಮೇಲೆ ಹೆಚ್ಚಾಗಿ ಸಂಘಟನೆ ಮೇಲೆ ಇರಲಿ ಅಂತ ಕೇಳ್ಕೊತ ಹೋಗ್ತೇನೆ ನನಗೆ ಬಂದಿದ್ದೀವಿ ನಾವು ಸಾಧು ಪುರುಷಗಳು ನಮ್ಮ ಬಿಸಾನಿಂದ ಚಿಕ್ಕಬಳ್ಳಾಪುರದ ಡಿಸ್ಟಿಕ್ಕು ಅಲ್ಲಿಂದ ಬಂದು ಸಾಧು ಪುರುಷಗಳು ನಾಗಸ್ವಾಮಿಗಳು ಒಂದು ಆಸ್ಪದ ಕೊಟ್ಟವ್ರೆ ಅಲ್ಲಿ ನಮ್ಮ ಗುರುಗಳೆಲ್ಲಾನು ಬಂದು ಆಶೀರ್ವಾದ ಮಾಡಿ ನಮಗೆ ಗುರು ಶಿಕ್ಷೆ ಕೊಟ್ಟು ಶಿಕ್ಷೆ ಕೊಟ್ಟು ಹೋಗ್ತಾರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೆಲವರು ಎಲ್ಲರೂ ಅಭಿವೃದ್ಧಿ ಮಾಡ್ತಾ ಇಲ್ಲ ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನೋಡಿ ಮಾಡ್ಬೇಕಂತೇಳಿ ರಕ್ಷತೆ ಅಂತ ಹೇಳಿದರೆ ದೊಡ್ಡ ನಮ್ಮ ಗುರು ಹಿರಿಯರು ಆದ್ದರಿಂದ ನಾವು ಇವತ್ತು ಒಂದು ಈ ಧರ್ಮವನ್ನು ನಾವು ಕಾಪಾಡಿದ್ರೆ ನಾವೇ ಈ ಧರ್ಮ ರಕ್ಷಣೆ ಕೊಡ್ತಾರೆ ಈ ಧರ್ಮ ಬೆಳೆಸಬೇಕು ಉಳಿಸಬೇಕು ನಾಳೆ ನಮಗೆ ಬರುವಂತ ಪೀಳಿಗೆಗೆ ನಾವು ಒಂದು ಧರ್ಮನ ಶಿಕ್ಷಣ ಮಾಡಿಕೊಡ್ಬೇಕು ಅಂತ ನಾವು ಒಂದು ಒಗ್ಗಟ್ಟು ಮಾಡಬೇಕು ಅಂತ ಅವನು ನಮಗೆ ಬಂದ ಹೆಸರು ಚಿಕ್ಕಳಪ್ಪ ನಮ್ಮ ಬೆಂಗಳೂರು ಪೂರ್ವ ಓಕೆ ಬೆಂಗಳೂರು ಪೂರ್ವ ಭಾಗಕ್ಕೆ ಧಾರ್ಮಿಕ ಅಧ್ಯಕ್ಷರಾಗಿ ನಮ್ಮ ಗುರುಗಳನ್ನ ಮಾಡೋಣ ಅಂತ ಹಾಗಂದ್ರೆ ಅವ್ರ ಹತ್ರ ನಾನು ಡೈರೆಕ್ಟ್ ಆಗಿ ಇನ್ನೂ ಏನೂ ಕೇಳಿಲ್ಲ ಈ ಒಂದು ಮಾತು ಕೇಳಿಬಿಟ್ಟು ಪರ್ಮಿಷನ್ ತಗೊಂಡು ಎಲ್ಲ ಗುರುಗಳ ಸಮ್ಮುಖದಲ್ಲಿ ಅಲೌನ್ಸ್ ಮಾಡೋಣ ಅಂತ ನಂದು ಇಚ್ಛೆ ಉಳಿ ಅದನ್ನ ಏಕಾಏಕಿ ಹೇಳ್ಬಿಟ್ಟಾಗ ಅವ್ರ ಮೈಂಡ್ ಸೆಟ್ ಅಲ್ಲಿ ಏನಂತ ಗೊತ್ತಿಲ್ಲ ಗುರುಗಳ ಈಗ ತಮ್ಮನ್ನ ಬೆಂಗಳೂರು ಪೂರ್ವ ಇದಕ್ಕೆ ಒಂದು ಅಧ್ಯಕ್ಷರಾಗಿ ಘೋಷಣೆ ಮಾಡೋಣ ಅಂತ ನಮ್ಮ ಸಂಘಟನೆ ವತಿಯಿಂದ ತಾವು ಇದಕ್ಕೆ ಹೇಳ ಬಯಸ್ತೀವಿ ಸರಿ ಈ ಜವಾಬ್ದಾರಿಯನ್ನ ನಾನು ವಹಿಸ್ಕೊಂಡು ಒಂದು ಸಾಧು ಸತ್ಪುರುಷ ಒಗ್ಗೂಡಿಸುವಂತ ಕೆಲಸ ಮಾಡಿ ಒಂದು ಸಾಧು ಸತ್ಪುರುಷರ ಸೇವೆಯನ್ನ ಮಾಡ್ತಾ ಬೇರೆ ಎಷ್ಟೇ ಕೆಲಸ ಇದ್ರು ಎಷ್ಟೇ ಕಾರ್ಯಕ್ರಮಗಳಿದ್ರು ಬಿಟ್ಟು ಈ ಒಂದು ಸಾಧು ಸಂತರ ಪಾದ ಸೇವೆಯನ್ನ ಮಾಡ್ತಾ ಇಲ್ಲಿ ಭಗವಂತ ನಿನ್ನಲ್ಲಿದ್ದಾನೆ ನನ್ನಲ್ಲಿದ್ದಾನೆ ನಮ್ಮ ನೀನೆಚ್ಚು ನಾನೆಚ್ಚು ಅಂತ ಏನೂ ಇಲ್ಲ ಎಲ್ಲಲ್ಲೂ ಇರ್ತಕ್ಕಂಥವನು ಭಗವಂತನೇ ಆಗಿರೋವಾಗ ಅಣುರೇಣು ತೃಣಕಾಷ್ಟ ಮೂಲದಲ್ಲೂ ಅವನೇ ಇದ್ದಾನೆ ಹಂಗಿರೋವಾಗ ಭಗವಂತ ನಿನ್ನಲ್ಲೂ ನನ್ನಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಗಿಡ ಮರಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇರೋರು ಎಲ್ಲರ ಸೇವೆಯನ್ನು ಮಾಡ್ತಾ ಹೋಗ್ತಾ ಹೋಗ್ಬೇಕಾಗಿದ್ದು ಮನುಷ್ಯನ ಕರ್ತವ್ಯ ಅಂತದ್ದು ನಾವು ಒಬ್ಬ ಸಾಧು ಆಗಿ ಹುಟ್ಟಿದ್ಮೇಲೆ ಪ್ರತಿಯೊಂದರಲ್ಲೂ ದೇವರನ್ನು ಕಾಣೋದು ನಮ್ಮ ಅನುಭವ ಆ ಅನುಭವ ಆಗಿರ್ತಕ್ಕಂಥ ಸಾಧು ಸತ್ಪುಷ್ರು ನಮ್ಮಲ್ಲೆಲ್ಲರೂ ಇಲ್ಲಿ ಸೇರಿದ್ದೀವಿ ಅವ್ರ ಸೇವೆ ಮಾಡ್ತಾ ನಾನು ಅವ್ರು ಕೊಟ್ಟಂತ ಒಂದು ಪದವಿಯನ್ನು ನಿರ್ವಹಿಸ್ತೀನಿ ಅಂತ ಇಲ್ಲಿ ನಿಮ್ಮೆಲ್ಲರದ್ರಲ್ಲೂ ಪ್ರಣ ಪ್ರಮಾಣ ಸತ್ವವನ್ನು ನಾನು ನಡೆಸ್ಕೊಡ್ತೀನಿ ಅಂತ ಒಪ್ಕೊಂಡಿ ಹೀಗಾಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ತಾಲೂಕು ಹುಬ್ಬಳ್ಳಿ ಮಟ್ಟಕ್ಕೆ ಮತ್ತೆ ಚಿಕ್ಕಬಳ್ಳಾಪುರ ಈ ಕಡೆ ಭಾಗಕ್ಕೆಲ್ಲ ಒಂದೊಂದು ಗುರುಗಳ ಮಾರ್ಗದರ್ಶನ ತಗೊಂಡು ಅಲ್ಲಿ ಯಾವ ಪೋಸ್ಟಿಂಗ್ ಯಾರಿಗೆ ಒಂದು ಕೊಟ್ಟಾಗ ಸೂಕ್ಷ್ಮ ಅವರು ಅದನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಚರ್ಚೆ ಮಾಡಿ ಮುಂದಿನ ತಿಂಗಳಲ್ಲಿ ತಿಳಿಸ್ತೀವಿ ಇಷ್ಟು ಹೆಚ್ಚಾಗಿ ಇವತ್ತು ನಮಗೆ ಎಲ್ಲ ಮಠಾಧಿಪತಿಗಳು ಸಮಯ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಸಂಘಟನೆ ವತಿಯಿಂದ ಮತ್ತು ನನ್ನ ಪರ್ಸ್ನಲ್ಲಾಗಿ ತುಂಬ ರ ಧನ್ಯವಾದಗಳು